ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಏನಂತ ಹೇಳಿದ್ರೆ, ಇವತ್ತು ಸ್ಯಾಟರ್ಡೆ, ನನ್ನ ಮಗಳಿಗೆ ರಜೆ ಇರೋದ್ರಿಂದ ಹಸುಗಳಿಗೆ ಹುಲ್ಲು ಕಿತ್ಕೊಬರೋದ ಅಂತ ಹೋಗ್ತಾ ಇದ್ದೀವಿ. 9 ಗಂಟೆ ಇವಾಗ. ಅದಕ್ಕೆ ಹೋಗಿ ಒಂದೆರಡುವರೆ ಕಿತ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಹೆಂಗೆ ಜೊತೆಲಿ ಕೆಲಸ ಮಾಡ್ತಾಳೆ ನನ್ನ ಮಗಳು.
ಅಲ್ಲಿ ನಿಂತ ತಕ್ಷಣ ಬರುತ್ತೆ ಬರ್ತದೆ ನೋಡಿ.
ಅಮ್ಮ, ಈ ಎಮ್ಮೆ ಗುದ್ದಲ್ಲ ತಾನೆ?
ಎಲ್ಲ ಎಲ್ಲಿ ಬೇಕಲ್ಲಿ ಕುಯ್ದವೆ, ಎಲ್ಲೆಲ್ಲಿ ಇರುತ್ತೆ.
ಇದನ್ ಟೊಮೊಟೊ ಎಲ್ಲ ಹಿಂಗ್ ಬಿದ್ದೋಗವೆ.
ಯಾರು ಇವಾಗ ಮೇಲೆ ಅದನ್ನೇ ಮಾಡ್ತೀನಿ. ಅಲ್ಲ, ನೀಟಾಗಿ ಕುಯ್ಯೋದಲ್ವಾ? ಅಯ್ಯೋ, ಇಲ್ಲೇ ಇಲ್ವಾ? ಇಲ್ಲ, ಕಡೆಗೆ ಕಿತ್ಕೊತೀನಿ ಬಾ.
ಮಸ್ತಕ ಬಂದಿದೇನಾ?
ಮಸ್ಕೊಂಡಿದ್ದೀನಿ. ಅದು ಅವಂದು, ನಮ್ದೆಲ್ಲ ಐತೆ, ನಮ್ದು ಹಂಗೆ ಕೊಡ್ತು. ಅಯ್ಯೋ, ಅದೇನು ಮಾಡಿಲ್ಲ ಅಂತ.
ಸಿಕ್ತಂತ ನಮಗೆ.
ಏನಪ್ಪ, ನಾನು ಬೇರೆ ತಂದು ಅನ್ನ ಸಿಗ್ತವೆ ಸಿಗ್ತವ ಗೊತ್ತಿಲ್ಲ.
ರಾಗಿ ಬೆಳೆದು ಬಿಟ್ಟೈತೆ.
ಏನದು? ಚೆನ್ನಾಗೈತೆ. ಹೇಳಿದ್ರೆ ನಿನ್ನೆ. ನೆಡು, ಅದನ್ನೆಲ್ಲ ಕಿತ್ಕೊಬಂದು ನೀನೇ ನೆಡು.
ಕಿತ್ಕೊಡ್ತೀನಿ ತಗ ನೋಡು.
ಹ್ಞೂ, ಕಿತ್ಕೊಟ್ಟು ತುಂಬ್ಕೊ ಬಂದಿಡು ಅಲ್ಲಿ.
ಹ್ಞೂ.
ಹ್ಞೂ, ನೀನು ಮಾಡ್ತೀನಿ ಅಂದ್ಬಿಟ್ಟು ನೀನು 50 ಸರಿ ಮಾಡಿದ ಕೆಲಸನೇ ಮಾಡ್ತಾರ ನನ್ನ ತಂಗಿ.
ಕಿತ್ತಕ ಕಿತ್ತಕ್ಕೆ.
ಇನ್ನು ನೆಡ್ಸೋದು ನೆಡ್ಸಿದ್ರೆ ನಡೆಯಲ್ಲ ನಿಂದು, ಹಂಗೆ ಮಾಡ್ತೀಯ ನೀನು. ನಾನು ನೆಟ್ಟು ಬಿಡ್ತೀನಿ ನೋಡಿ ಇವಾಗ ಅಂತ.
ಅಮ್ಮ, ಸೂರ್ಯ ಎಲ್ಲಿದ್ದಾನೆ?
ಯಾರು ಕೇಳಲು ಬೇಡ. ಯಾರು?
ಅಂತ ಮಾಡಿದ್ದೆ.
ಹಾಂ,
ಶುಂಠಿ ಹಾಕಿರ್ತಲ್ಲ ಕೂತಿರೋದು ಆತನ. ನಿನ್ ಕೂತಿರೋದು ಆತ ಅಂದೆ. ಕೊಡ ನನ್ನ ಜೊತೆ ಬರ್ತೀಯಾ?
ಕೊಡು. ಇಷ್ಟೇ ಸಾಕ?
ಆತದ.
ಅಲ್ಲ, ಸ್ವಲ್ಪ ಬಿಡು. ಜಾರ್ಬೇಡ ಹಿಂದೆ.
ಎಷ್ಟಗಿಂತದ ಆತ ಹೋಗ್ತಾ ಹಿಡ್ಕೊಳಕ್ಕೆ ಬೈಕ.
ಬೈಕ್ ಯಾಕೆ ಬರ್ತೀವಿ? ಇದು ಹೆಂಗ್ ಇಟ್ಕೊಂಡ್ಯಾ ನೋಡು, ಮ್ಯಾಕೆ ಎತ್ತಮ್ಮ.
ಅಲ್ಲ, ಬೈಕ್ ಹಿಡ್ಕೊಂಡು ಬರ್ಬೇಕಂದೆ.
ಬೇಡ. ಈ ಕಡೆ ತಿರ್ಕೊಂಡು ಮಾಡಿ ಹೆಂಗಿರ್ತಾರೆ ಅಂತ ನೀನು
ನಾನು ಹೆಂಗೆ ಮಾಡೋಣ? ಹಿಂಗೆ ಮಾಡಬೇಕು. ಹಾ, ಏನ್ ತಂತಿ?
ಹಿಂದಕ್ಕೆ ಹೋಗಿ ಮಾಡಿ ನೆಲ ಮಾಡಬೇಡ. ಕಮ್ ಕಮ್ ಅಂತಾರೆ.
ಓ, ಟೊಮೊಟೊ ಗಿಡ ಬಂದ್ಬಿಟ್ಟೈತೆ ಅಲ್ಲಡಮ್ಮ. ಟೊಮೊಟೊ ಗಿಡ ಹಣ್ಣಾಗಿರೋದೊಂದು ಚಿಕ್ಕ ಕಾಯೊಂದು. ಹ್ಯಾಂಡ್ಲಂಗ್ ತಿರುಗಿಸ್ಕೊಂತೀಯ?
ಸರಿ.
ಅಮ್ಮ, ನಾನು ಬರ್ಲಾ?
ಸರಿ, ಇದೊಂದು ಇನ್ನೊಂದು
ತಿರುಗಿಸ್ಕೋಬೋದಾ? ನಾನು ಕೈಗೆ ಬಳೆ ಹಾಕೊಂಡಿದ್ದೀನಿ.
ಕಷ್ಟ ತಿರ್ಗಿಸ್ಬೇಕಿತ್ತು.
ಪಂಚರ್ ಆಗೈತೆ. ಆವಾಗ ತಳ್ಕೊಂಡು ಹೋಯ್ತಾರಲ್ಲ, ಹಂಗೆ ತಳ್ಕೊಂಡು ಹೋಯ್ತಿದ್ಯಲ್ಲಮ್ಮ.
ಪಂಚರ್ ಆಗಿಲ್ಲ, ಅದನ್ನ
ಹಾ,
ಇರ್ಕಸಕ್ಕಾಗ್ತಿಲ್ಲ.
ವಾರ ಆಯ್ತಲ್ಲ. ಹಾಂ.
ಆಗ್ಲೇ ಮೊನ್ನೆ ಆಗ್ಲೇ ಈಗ 15 ಅವ್ರ ಊರ್ಲೆ 20,000 ಕೊಟ್ಟು ಊರ್ಲ ಅಂದೆ. 20,000 ಕೊಟ್ಟು ಆಗತ್ತಲ್ಲಿ ನೀನ್ ಏನ್ ಮಾಡ್ತೀಯ?
ಏ ಶೈಲಜಾ,
ಅಲ್ಲ ಹಣ್ಣು ತಕ್ಕಿದವರವ.
ಇಲ್ವಲ್ಲ, ಮೇಲಿದ್ದಿಲ್ವಲ್ಲ.
ಎಲ್ಲ ಏನ್ ಮಾಡ್ತೀಯ?
ಆಯಿತು, ಹುಲ್ಲೆಲ್ಲ ಮನೆಗೆ ತಗೊಂಡು ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬೇಕು, ತಿಂಡಿ ಮಾಡಬೇಕು, ಟೈಮ್ ಬೇರೆ ಆಗಿದೆ ಇವಾಗ. ಸರಿ ಆಯಿತು ಅಂತ ಮನೆಗೆ ಬಂದ್ವಿ. ಟೊಮಟೊ ಗೊಜ್ಜು ಮಾಡಿದ್ದೆ, ಅದಕ್ಕೆ ಬೇಗ ಚಪಾತಿನೇ ಮಾಡೋದು, ಇನ್ನೇನು ರೊಟ್ಟಿ ಮಾಡೋದು ಲೇಟ್ ಆಗುತ್ತೆ ಅಂತ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೆ. ರಜೆ ಇರೋದ್ರಿಂದ ಸ್ಯಾಟರ್ಡೆ ಇವತ್ತು ರಜೆ ಕೊಟ್ಬಿಟ್ಟವ್ರೆ, ಪೇರೆಂಟ್ಸ್ ಮೀಟಿಂಗ್ ಅಂತ. ಕೋತಿ ಥರ ಆಡ್ತಾಳೆ, ಸುಮ್ಮನೆ ಒಂದು ಕಡೆ ನಿಂತ್ಕೊಳಲ್ಲ. ಇನ್ನೇನು ಮಾಡೋದು, ಬೇಗ ಬೇಗ ಹೊಟ್ಟೆ ಬೇರೆ ಹಸ್ತಿದೆ, 11 ಗಂಟೆ ಆಗಿದೆ ಆವಾಗಲೇ. ಅದಕ್ಕೆ ಬೇಗ ಬೇಗ ಚಪಾತಿ ಮಾಡ್ತಾಯಿದ್ದೀನಿ. ಲೂಸು ನೀನು, ರಜೆ ಐತಲ್ಲ ಇವತ್ತು ನಿನಗೆ, ಅದಕ್ಕೆ ಹಂಗೆ ಆಡೋದು ನೀನು.
ಕಿವಿ ಮೇಲೆ ಹಿಂಗೊಂದು, ಇದು ಬೇಡ, ಹಿಂಗೆ ಇಕ್ಕೋಬೇಕು. ಹಿಂಗೆಲ್ಲ ಇಟ್ಕೊಂಡು ಹಿಂಗೆ.
ಕಿವಿಗೆ ಇಟ್ಕೊ, ಓಲೆ ಮಾಡ್ಕೊಂಡು ಹಾಕಳೆ ನಿಂಬೆಹಣ್ಣು, ಚೆನ್ನಾಗಿ ಕಾಣ್ತೀಯ.
ಹಂಗಲ್ಲ, ಹಿಂಗೆ.
ಹ್ಞೂ, ಕಣ್ಗೆ ಕಣ್ಗ
ಅದ್ರ ಬದಲು ಹಿಂಗೆ ಹಾಕೋಬೋದಲ್ಲ.
ಓಲೆ ಚೆನ್ನಾಗೈತೆ,
ಕಚ್ಚಾಡುವಾಗೈತೆ.
ಚೆನ್ನಾಗಿದೆ, ಚೆನ್ನಾಗೈತೆ.
ಬಾಲ್ ಬಾಲ್ ಹಿಂಗೆ ಎಸೆದ್ರೆ ಡಮಾರ್, ಹಿಂಗೆ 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 ಎಸೆದ್ಬಿಟ್ರೆ ಡಮಾರ್ ಆಗೋಗುತ್ತೆ.
ಹೊಡಿತಾ ಇದೆಯಲ್ಲ ಅದನ್ನೆಲ್ಲ
ಅದೇನು
ಎಲ್ಲನೂ ಹಾಕ್ತೀನಿ, ಫುಲ್ ವೀಡಿಯೋ ಎಲ್ಲ.
ಹಾಕು, ಏನಂತೆ.
ಇಲ್ಲ, ಚಪಾತಿ ಮಾಡೋಣ ಬೇಗ ಬೇಗ, ಹೊಟ್ಟೆ ಬೇರೆ ಹಸ್ತೈತೆ.
ಇದು ಚಪಾತಿ ಇಲ್ಲಿ ಅಂಟ್ಕೊಬಿಡ್ತು, ಚಪಾತಿ ಹರಿಯೋಕೋಗಿ.
ಈ ಥರ ಮಾಡ್ತೀಯಲ್ಲ
ನಾನೇನಾದ್ರು ಮಾಡಿದ್ದೆ.
ಇವಾಗ, ಅಲ್ಲೇನು ಇಟ್ಕೊಂಡಿದೀಯ ಅಂತ ತೆಗಿ ಇದನ್ನು ಟೀ ಶರ್ಟ್ನ. ಗಣಕೆ ಹಣ್ಣಿನ ಕಾಯಿಗಳು ಅವೇನು ಮಾಡೋಕೆ, ಸುಮ್ಮನೆ ಹಣ್ಣಾಗಿಲ್ಲ ಏನಿಲ್ಲ.
ತಿನ್ನಬಾರ್ದು ಕಣೆ ಅದನ್ನ.
ಗೊತ್ತು, ಅಣ್ಣಗಿಲ್ಲ ಕಾಯಿ.
ಹಣ್ಣಾಗಿಲ್ಲ ಅವು, ಬರೀ ಫುಲ್ ಕಾಯಿ ಅದು.
ಮಾಡ್ತೀಯ ಅಪ್ಪೋ.
ತೆಗಿಯೇ. ಚಪಾತಿ ಮಾಡ್ತಾವಳೆ ಕುಳ್ಳಿ ಕುಳ್ಳಿ ರಾಣಿ. ಸೀದೋಗ್ಬಾರ್ದು ಹಿಂಗೆ ಮತ್ತೆ ತೆಗ್ದಾಕು. ಮತ್ತೆ ಎಲ್ಲೋಯ್ತೋ ಗೊತ್ತಿಲ್ಲ.
ಬಿಸಿ ಮಾಡೋದು.
ತಡಿ, ಸುತ್ತ ಇದು ಸುತ್ತ ಸೈಡೆಲ್ಲ ಬೇಯಿಸು ಚೆನ್ನಾಗಿ.
ಬೇಗ ಕೊಡು.
ಇಲ್ಲಿಕ್ಕಿದ್ದೀನಿ.
ನಾಳೆ ಬಿಸಿ
ಇಲ್ಲ ಇತ್ತು.
ಹಿಂಗೆ ಇಕ್ಕೋತೀನಿ, ಹಿಂಗೆ ತೆಗ್ದು ಹಿಂಗೆ ಹಾಕೋತೀನಿ. ಕತ್ತುಳ್ಕೈತೆ ಇವಾಗಲೂ. ಶ್ರುತಿ ಮಿಸ್ಸಿಗೆ ಕತ್ತುಳ್ಕ್ಬಿಟ್ಟೈತೆ.
ಹ್ಞೂ.
ಅದೇನೋ ಎತ್ಕೊಳಕ್ ಹೋಗಿ ಕತ್ತುಳ್ಕೈತಂತೆ. ನಿನ್ ಥರ ಸೇಮು, ಹಿಂಗೆ ತಿರ್ಗಕ್ಕಾಗ್ತಿರ್ಲಿಲ್ಲಂತೆ.
ಅದೇನು ಏನು ಮಿಸ್ಟೇಕ್ ಅಕಸ್ಮಾತ್ ಏನಾದ್ರು ಭಾರ ಆಗಿರೋದು ಎತ್ಕೊಂಡ್ರು ಆ ಥರ.
ಹ್ಞೂ, ಅದೇನೋ ಭಾರ ಆಗಿರೋದು. ಅಮ್ಮ, ಫೋನ್ ಬರ್ತೈತೆ. ಅವಾಗಲೇ ಫೋನ್ ಬಂದಿದ್ದು ಇದೇ ನಂಬರಿಂದ.
ಇಲ್ಲಿ ಕೈ ತೆಗಿ. ನಾನೇನಂದೆ? ಸ್ವಲ್ಪ ಹಾಕು ಅಂದೆ ತಾನೆ? ಹ್ಞೂ, ತಡಿಯು.
ಅಯ್ಯೋ ಅಮ್ಮ.
ಅರ್ಧೋಗಿಲ್ವಲ್ಲ ಒಂದು.
ಅಜಯ್.
ಬಾರಮ್ಮ, ಆಯಿತು.
ನೋಡು.
ಮತ್ತೆ 3 ಗಂಟೆಗೆ ಹೋಗಿ ಕಿತ್ಕೊಬರ್ಬೇಕು ಇಲ್ಲ.
ಮತ್ತೆ?
ಹ್ಞೂ, ಇವಾಗ ಸ್ವಲ್ಪ ಬಿಸಿಲೈತಲ್ಲ, ಆಮೇಲೆ ನೆರಳಿರುತ್ತಲ್ಲ, ಆವಾಗ ಕಿತ್ಕೊಬರೋಣ. ಒಂದು ಸ್ವಲ್ಪ ನೇಪರ್ ಕಡೆ.
ಅಮ್ಮ, ಫಸ್ಟ್ ಎಣ್ಣೆ ಹಾಕ್ಬಿಟ್ರೆ?
ನೇಪರ್ ಕಡೆ ಹಾಕ್ಬೇಡ, ಒಂದು ನಿಮಿಷ ಇರು, ಬೇಯ್ಲಿ. ಇವಾಗಲೇ ಹಾಕ್ಬಾರ್ದು, ಒಂದು ನಿಮಿಷ ಇರು. ಹೇಳಿದ ಮಾತು ಯಾಕೆ ಕೇಳಲ್ಲ ನೀನು?
ಇವಾಗ ಹಾಕಣ?
ಇಲ್ಲ, ತಡಿ, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ.
ಹಾಕಣ?
ತಗೋ, ಹೊಗೆ ಬರೋದು ಆ ಥರ. ಜಾಂದಾರ್ ಆಯಿಲ್.
ಇಲ್ಲೋಡಿ ಕಡಿಮೆ.
ಏನು? ಜಾಂದಾರ್ ಆಯಿಲ್. ಚಪಾತಿ ಚಪಾತಿ.
ನೀನು ತಿನ್ಬಾರೆ, ನಾನು ಮಾಡ್ತೀನಿ.
ಆಗಲ್ಲ, ಮನೇಲಿ ಮಾಡೋ.
ನಾನು ಮಾಡ್ಕೊಂತೀನಿ ಬಾ, ಹಂಗೇನೆ ತಿನ್ಬಾ ನೀನು. ನಾನು ಮಾಡ್ತೀನಿ ಅಂತ ಹೇಳಿದ್ನೇ ಇಲ್ವಾ? ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ. ಅವಾಗಿಂದ ಅವಾಗ, ಇವಾಗಿಂದ ಇವಾಗ. ಆಯಿತು, ಎಲ್ಲ ಆಯಿತು. ತಿಂಡಿ ತಿನ್ನೋಣ ಅಂತ ತಿಂಡಿ ತಿಂತಾಯಿದ್ದೀನಿ. ಅಲ್ಲೇ 11:30 ಆಯಿತು ನಾನು ಮಾಡೋ ಅಷ್ಟರೊಳಗೇ. ಬೇಗ ಬೇಗ ತಿಂದು ಇನ್ನೂ ಎಷ್ಟೊಂದು ಕೆಲಸ ಇದೆ, ಟೈಮ್ ಆಗೋಯ್ತು ಇವತ್ತು. ನಮ್ಮ ನಾಯಿಗಳಿಗೂ ಹೊಟ್ಟೆ ಹಸ್ದ್ಬಿಟ್ಟೈತೆ ಪಾಪ, ಬಂದು ಕಾಯ್ತಾ ಇದ್ದಾವೆ ಅವು ತಿನ್ನೋಕ್ಕೋಸ್ಕರ. ಹೆಂಗೆ ನೋಡ್ತಾ ಇದ್ದಾನೆ ಕರಿಯ, ನನಗೊಂದು ಸ್ವಲ್ಪ ಹಾಕ್ಲಿ ಅಂತ. ಏ ಬಾಯ್ ಕಡೆ.
ಕ್ಯಾಚ್ ಸರ್ಕಲ್ಸು.
ಅದೇನು ಕಲಿಯೋದು ಬೇಡ, ಹಂಗೆ ತಿನ್ನಲಿ ಬಿಡು.
ಇಟ್ಕೊಳ್ಳ, ಬೇಕಂದ್ರೆ ತಗೋ. ಎಗ್ರು ಲೇ ತೆಗ್ರು. ಅಯ್ಯೋ ಸೋಂಬೇರಿ, ತಿಳ್ಕೊ.
ನಿನಗೆ ಆ ಥರ ಮಾಡ್ಬೇಕು, ಆ ಥರ ತಿನ್ನು ಅಂತ.
ಇಟ್ಕೊಳ್ಳ.
ತಿಂಡಿ ಎಲ್ಲ ತಿಂದಾಯಿತು. ನೇಪರ್ ಕಡ್ಡಿ ಸ್ವಲ್ಪ ಇತ್ತು, ಸುಮ್ಮನೆ ಅವಾಗೆಲ್ಲ ನೆಟ್ಟಿದ್ದೆಲ್ಲ ಸುಮ್ಮನೆ ವೇಸ್ಟ್ ಆಗೋಯ್ತು. ಇವಾಗ ಹೊಸ್ದಾಗಿಂದ ಮತ್ತೆ ನೆಡಬೇಕು. ಅದಕ್ಕೆ ಒಂದು ಸ್ವಲ್ಪ ಇತ್ತಲ್ಲ ನೆಡೋಣ ಅಂದ್ಬಿಟ್ಟು ನೆಡ್ತಾಯಿದ್ದೀನಿ. ನಮ್ಮ ಮನೆಯೊಳಗೆ ರಜೆ ಇರೋದಕ್ಕೆ ನೆಡ್ತಾವಳು ನೋಡಿ ಅವಳು. ತಗ.
ತಗೊಳಕ್ಕಾಗಲ್ಲ, ಸೀನಿಲ್ಲ.
ಯಾರು? ಏ ಮೂರ್ ಜನ
ಹಾಂ ಸರಿ ಹೋಯ್ತು, ಸರಿ. ಹಾಂ ಸರಿ ಹೋಯ್ತು ಇವಾಗ.
ಮೂರ್ ಜನ ಬಿಟ್ಟು ಮೂರ್ ಜನ ಬಿಟ್ಟು ಇದಾಕು.
ನೋಡ್ ಸಾಕಾ?
ಹಂಗಲ್ಲ, ಒಂದು ಸಾಲು ಸಾಲ್ ಮ್ಯಾಕ್ ಹಾಕ್ಬೇಕಣವ್ವ. ಯಾವ ಸಾಲಿಗೆ ಹಾಕ್ತಿ ಇದಕ್ಕೆ?
ಇದು ಕುಣ್ಕೆ ಬರವ,
ಹಾಂ ಇದು ಕುಣ್ಕ ಬರ್ಬೇಕು ಬಿಡು.
ಕುಣ್ಕೆ ಬೇಗ.
ನೋಡಿಲ್ಲಿ, ಇದೊಂದು ಲೈನ್ ಬಿಟ್ಟು.
ಹ್ಞೂ, ನೇಪಿಯರ್ ಕಡ್ಡಿ ನೆಟ್ಟಾಯಿತು, ಖಾಲಿ ಡಬ್ಬ. ಈ ಥರ ಎಲ್ಲ ವೇಸ್ಟ್ ಆಯಿತು. ಎರಡನೇ ಸರಿ ನೆಡ್ತಾ ಇರೋದು ಇದು. ಈ ಥರ ಕಡ್ಡಿ ನೆಡಬೇಕು. ಇವಾಗ ಆಯಿತು, ಕಡ್ಡಿ ಸ್ವಲ್ಪ ಇತ್ತು, ನೆಟ್ಟಾಯಿತು. ಬೆಳಗ್ಗೆ ಹುಲ್ಲು ಕಿತ್ಕೊ ಬಂದಿದ್ದು, ಇನ್ನೊಂದು ಸ್ವಲ್ಪ ಕಿತ್ಕೊಬರಕ್ಕೆ ಹೋಗ್ಬೇಕು ಇವಾಗ. ಹೋಗ್ತಾ ಇದ್ದೀನಿ ಕಿತ್ಕೊಬರೋಕ್ಕೆ. ಖಾಲಿ ಆಯಿತು ಎಲ್ಲ. ಬರೇ ಕಿತ್ಕೊಬತ್ತೀನಿ ಹೋಗಿ. ಖಾಲಿ ಆಗೈತೆ, ಇನ್ನೊಂದು ಸ್ವಲ್ಪ ಕಿತ್ಕೊಬರ್ತೀನಿ ಹೋಗಿ. ಎಲ್ಲ ತಿಂದು ಮಜಾ ಮಾಡೋರೆ, ಎಲ್ಲ ಖಾಲಿ ಮಾಡೋರೆ. ಬೆಳಗ್ಗೆ ಹುಲ್ಲು ಕಿತ್ಕೊಬಂದಿರೋದು ಹಾಕಿದ್ದೆ, ಆಮೇಲೆ ಸ್ವಲ್ಪ ಶೈಲೇಜ್ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಕಿತ್ಕೊಬರ್ಬೇಕು, ಒಂದು ಎರಡೂವರೆ ಹೋಗ್ತೀನಿ ಇವಾಗ. ಎಷ್ಟೊಂದು ಹುಲ್ಲು, ಮಳೆ ಬೇರೆ ಬರ್ತಾ ಐತೆ.
ಅದೇ ನಿನ್ ಮುಖ ತೋರ್ಸು ಮೊದಲು, ಕೊಡು ತಾಬಾ, ನೀನ್ ತೋರಿಸ್ತೀನಿ. ಏಯ್!
ಅಲ್ಲಿ ಮುರ್ಕ ಇವನು, ಅಲ್ಲಿ ಮುರ್ಕ ಮೇ ಕುಯ್ಕ ಬಂದಾಯ್ತು, ಹುಲ್ಲು ಕುಯ್ಕ ಬಂದಿಟ್ಟಿದ್ದೆ. ಅಲ್ಲಿ ಮುರ್ಕ ಇವನೊಬ್ಬ, ಇವಳು ಅಲ್ಲಿ ಮುರ್ಕಿ.
ಏ
ಅಲ್ಲೆಲ್ಲ ಹುಟ್ಟಿದಾವೆ, ಸರಿಯಾಗಿದ್ದಾವೆ. ಅಲ್ಲಿ ಚೆನ್ನಾಗಿ ತೋರಿಸ್ತೀವಿ ಬಿಡು. ಎರಡೂವರೆ ಕುಯ್ಕ ಬಂದಿದ್ದೀವಿ. ನಮ್ಮ ಅಮ್ಮನ ಕರ್ಕೊಬರಕ್ಕೆ ಹೋಗ್ಬೇಕು ಇವಾಗ. ಮಳೆ ಬೇರೆ ಬರ್ತೈತೆ. ಸೋನೆ ಜಾಗ ಬಿಡೆ, ಚೆನ್ನಾಗೈತೆ ಹುಲ್ಲು.
ನೋಡ್ತಾ ಇದ್ದೆ ಇಲ್ಲಿ ಅಮ್ಮನ ಮುಖದಲ್ಲಿ ಇಷ್ಟು ಗಲೀಜಿತ್ತು.
ಎಲ್ಲ ತಲೆ ಮೇಲೆ ಹೊತ್ಕೊಬಂದ್ಬಿಟ್ಟು ಹುಲ್ಲೆಲ್ಲ ತಲೆ ಮೇಲೆಲ್ಲ ಇದ ಹುಲ್ಲಾಗ್ಬಿಟ್ಟೈತೆ ಇವಾಗ. ಮಳೆಲೆಲ್ಲ ನೆಂದೆ, ಚೆನ್ನಾಗಿ ನೆಂದ್ಬಿಟ್ಟಿದ್ದೀನಿ.
ಸೀಟ್ ನೋಡ್ಬೇಕು, ಸೀಟು ಹೆಂಗಾಗಿದೆ ಅಂತ.
ಬಟ್ಟೆ ಎಲ್ಲ ಫುಲ್ ನೆಂದೋಯ್ತು, ಮಳೆ ಬೇರೆ ಬರ್ತಾಯಿತ್ತು. ತಲೆ ಮೇಲೆಲ್ಲ ಹುಲ್ಲಿಂದೆಲ್ಲ ಉದುರ್ಬಿಟ್ಟೈತೆ. ತಲೆ ಫುಲ್ಲು ತಲೆ ಎಲ್ಲ ನೆಂದೋಯ್ತು ಮಳೆ ನೆಂದು.
ನೀನ್ ಬೇಕಂತ ಅವಳಿಗೆ.
ಹಾಲೆಲ್ಲ ಕರ್ದು ಹಾಲು ಹಾಕಾಯ್ತು. ನನ್ನ ತಂಗಿ ಮನೆ ನಾಯಿ ಹಿಡ್ಕೊಂಡು ಹೆಂಗೆ ನೋಡ್ತಾಳೆ ನೋಡಿ ನನ್ನ ಮಗಳು.
ನಮ್ಮ ರಾಕಿದ್ರೆ ಹುಲಿ ಹುಲಿ ಆಗ್ಬಿಟ್ಟಿರ ಇಷ್ಟೊತ್ತಿಗೆ.
ಅದು ಇಟ್ಕೊಂಡು ಓಡ್ಸಾಡ್ತಾ ಇದ್ದಾಳೆ.
ನಿಮ್ಮ ಅಜ್ಜಿ ಇವಕ್ಕೆ ಹಿಂಗೆ ಆಡ್ತೈತೆ, ಇನ್ನೊಂದು ಬೇರೆ ಕತ್ತಾಡ್ತವೆ.
ಮಳೆ ಯಾಕೋ ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಇವಾಗ ಜಾಸ್ತಿ. ಸೋನೆ ಬೇರೆ ಬೆಳಗ್ಗೆಯಿಂದ ಒಂದೇ ಸಮನೆ ಸೋನೆ ಬರ್ತೈತೆ.
ಮಳೆ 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 ಮಳೆ.
ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಾಯ್ತು ಇವಾಗ. ಮತ್ತೆ ಅಡುಗೆ ಮಾಡಬೇಕು ಸಾಯಂಕಾಲ. ಸಾಯಂಕಾಲ ಹತ್ರ ಅಡುಗೆ ಮಾಡಬೇಕು, ಅದೇ ಬೇಜಾರು ಮಾಡಬೇಕು.
ಎಳ್ಕೊಂಡು ನಿನ್ನೆ ಎಳ್ಕೊಂಡು ಹೋಗುತ್ತದು.
ಬೆಳಗ್ಗೆಯಿಂದ ಬರೀ ಕೆಲಸ ಮಾಡೇ ಸಾಕಾಗೋಯ್ತು.
ಅಮ್ಮ, ಅವ್ರದ್ದು ಚೈನ್ ಐತಲ್ಲ, ಅದ್ರಲ್ಲಿ ಹಿಂಗ್ ಹಿಡ್ಕೊಳಕ್ ಆಗಲ್ಲ.
ಏನಾದರೂ ಸಾಯಂಕಾಲ ಒಂದು ಟೈಮಲ್ವ ಏನಾದರೂ ಹೋಗಿ ಸಾಂಬಾರು ಮಾಡಬೇಕು. ಸರಿ ಅಡುಗೆ ಮಾಡೋಣ ಅಂತ ಸಿಂಪಲಾಗಿ ಟೊಮೊಟೊ ಸಾಂಬಾರು ಮಾಡೋಣ ಅಂತ ಹೇಳಿ ಟೊಮೊಟೊ ಸಾಂಬಾರು ಮಾಡಿದೆ. ಮಾವಿನ ಹಣ್ಣಿತ್ತು ಸೈಡ್ಸ್ಗೆ, ಸಾಕು ಅದೇ ಅಂದ್ಕೊಂಡು ಮಾಡಿದ್ದೀನಿ. ನಮಗೆ ರಾತ್ರಿ ಹೊತ್ತು ಮುದ್ದೆ ಮಾಡಲೇಬೇಕು. ಯಾವ ಥರ ಅಪರೂಪ ಒಂದಿನ ಮಾಡಲ್ಲ ಅಷ್ಟೇ, ಡೈಲಿ ಮಾಡೇ ಮಾಡ್ತೀವಿ. ಮುದ್ದೆ ಊಟ ಮಾಡಿಲ್ಲ ಅಂದರೆ ಇರೋಕ್ಕೆ ಆಗಲ್ಲ ನಮಗೆ. ನಮ್ಮ ಅಮ್ಮಂಗಂತೂ ಇರಲೇಬೇಕು ಮುದ್ದೆ. ಆಯ್ತು, ಇನ್ನೇನು ಊಟನೂ ಆಯ್ತು, ಎಲ್ಲ ಆಯ್ತು. ಇನ್ನು ಹಸುಗಳಿಗೆ ಮೇವೆಲ್ಲ ಹಾಕಬೇಕು. ಹಸುಗಳಿಗೆಲ್ಲ ಮೇವಾಕಾಯಿತು. ಏನೇನು ಮಲಗದೆ ಕೆಲಸ. ಎಷ್ಟು ಚೆನ್ನಾಗಿ ತಿಂತಾಯಿದೆ ಪಾಪ. ಮುಗಿಸ್ತಾ ಇದ್ದೀನಿ. ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.